ಇಂದು ಮುದ್ದು ರಾಮನ ಬೆಡಗು, ಮುದ್ದು ರಾಮನ ಬೆಡಗು ಆರನೆಯ ಅವತಾರ, ಆರನೇ ಅವತಾರ. ಇವತ್ತು ನಾನು ಹೇಳ್ತಾ ಇರೋದು 1ನೆಯ ಪ್ರಕರಣ. ಅದಕ್ಕೂ ಮೊದಲು ಈ ಬೆಡಗು ಅಂದರೆ ಏನಪ್ಪ ಇದು? ಬೆಡಗು ಅಂದರೆ ಏನು ಅಂತಂದರೆ, ನಾನು ಅಕಸ್ಮಾತ್ ಮತ್ತು ನಾನು ಶ್ರೀ ವೆಂಕಟ ಸುಬ್ಬಯ್ಯನವರ ಡಿಕ್ಷನರಿ ನೋಡಿದರೆ ನಾನು ಆಶ್ಚರ್ಯ ಅನಿಸೋತು. ಬೆಡಗು ಈ ಶಬ್ದಕ್ಕೆ ಎಷ್ಟು ಅರ್ಥಗಳಿವೆಲ್ಲ, ಅದ್ಭುತವಾದ ಅರ್ಥಗಳಿವೆ. 10 ಅರ್ಥಗಳನ್ನು ಅವರು ಕೊಟ್ಟಿದ್ದಾರೆ. ಬೆಡಗು ಈ ಶಬ್ದಕ್ಕೆ 10 ಅರ್ಥಗಳನ್ನು ಇವರು ಕೊಟ್ಟಿದ್ದಾರೆ. ಅಂದ, ಚಂದ, ಸೊಬಗು, ವಿಲಾಸ, ವೈನಪು, ವನಪು, ಕೌಶಲ್ಯ, ನೈಪುಣ್ಯ, ಚಮತ್ಕಾರ, ಚಾತುರ್ಯ, ಚೋದನ, ಸೋಜಿಗ, ಒಳಗಟ್ಟು, ಮರ್ಮ, ಒಗಟಿನ ಮಾತು, ಒಡಪು, ಹದಿರು, ಥಳಕು, ಹೊರಮಿಂಚು, ಅಬ್ಬ, ಆಮೇಲೆ ಒಳಪಂಗಡಗಳು ಬೆಡಗು ಅಂತಾರಂತೆ. ಈ ರೀತಿ 10. ಆದರೆ ಮೂಲತಃ ಅದು ದೇಶಿ ಶಬ್ದ, ಅದು ಬಹಳ ಮಹತ್ವದ ನಮಗೆ. ಅಂದರೆ ನಮ್ಮ ಕನ್ನಡದಲ್ಲಿ ಹುಟ್ಟಿದ ಶಬ್ದ, ಕನ್ನಡಿಗರು ಆಡುವ ಮಾತುಭಾಷೆ ಶಬ್ದ ಬೆಡಗು. ಇವತ್ತಿನ 1ನೆಯ ಪ್ರಕರಣ. ಆಮೇಲೆ ಈ ಮುದ್ದುರಾಮನ ಈ ಬೆಡಗಿನಲ್ಲಿ ಸಹ 1008 ಚೌಪದಿಗಳಿವೆ. ಇಲ್ಲಿಯೂ ಸಹ ಆ 1ನೆಯ ಪ್ರಕರಣ ಅದರದ್ದು ನೋಡ್ರಿ, ರಸದ ವಾರಿಧಿ ಮಾತು, ರಸದ ವಾರಿಧಿ ಮಾತು 9 ಪ್ರಕರಣಗಳು, 144 ಚೌಪದಿಗಳು ಈ ರಸದ ವಾರಿಧಿ ಮಾತಿನಲ್ಲಿ ಇವೆ. ಮಾತು, ನುಡಿ ಇವುಗಳ ಒಂದು ವಿಶ್ವರೂಪ ದರ್ಶನವನ್ನೇ ಮಾಡಿಸಿಬಿಟ್ಟಿದ್ದಾರೆ ಪೂಜ್ಯ ಶಿವಪ್ಪನವರು. ಮಾತಂದ್ರೇನು, ಹೆಂಗಾಡಬೇಕು, ಯಾವ್ದು ಚಲೋ ಯಾವ್ದು ಕೆಟ್ಟ, ಅದ್ಭುತವಾದಂಥ ಒಂದು ವಿವರಣೆ ಈ 144 ಚೌಪದಿಗಳಲ್ಲಿ ಉಂಟು. ಈ ಮಾತು ಶಬ್ದನ ಭಾಳ ಮಜಾ ಅದ. ಈ ಮಾತು ನಮ್ಮ ಕನ್ನಡದ ದೇಶಿ ಶಬ್ದನೂ ಹೌದು, ಹೌದಲ್ರಿ? ಮಾತು ಕನ್ನಡದ ದೇಶಿ ಶಬ್ದನೂ ಹೌದು, ಅದರಂತೆ ಈ ಮಾತು ಅರಬ್ಬಿ ಶಬ್ದನೂ ಹೌದು. ಎಷ್ಟು ಆಶ್ಚರ್ಯ ನೋಡ್ರಿ ಮಾತು ಶಬ್ದ. ದೇಶಿ ಶಬ್ದಕ್ಕೆ ನುಡಿ, ಸೊಲ್ಲು, ಉಕ್ತಿ, ಹೇಳಿಕೆ, ಭಾಷೆ, ಸಂಭಾಷಣೆ, ಪ್ರತಿಜ್ಞೆ ಇವೆಲ್ಲ, ಆಮೇಲೆ ಒಬ್ರಿಗೊಬ್ರು ಜಗಳಾಡೋದು ಮಾತು, ಇವೆಲ್ಲ ಇದೆ. ಅರಬ್ಬಿ ಭಾಷೆಯೊಳಗೆ ಚದುರಂಗದ ಆಟವನ್ನು ರಾಜಾನ ಅರೆಸ್ಟ್ ಮಾಡಿ ಕಟ್ಟಿ ಹಾಕುವುದಕ್ಕೂ ಅರಬ್ಬಿ ಭಾಷೆಯೊಳಗಿದೆ ಅಂಥೇಳಿ ಕೆಲಸ ಕಾರ್ಯ ಮಾತು ಅರಬ್ಬಿ ಭಾಷೆ. ಈಗ ಎರಡು ಭಾಷೆಗಳಲ್ಲಿ ಈ ಪದ ಇದೆ. ರಸ, ರಸ, ಅಬ್ಬಾ, ಈ ರಸ ಈ ಶಬ್ದಕ್ಕೂ 14 ಅರ್ಥಗಳಿವೆ ಸರ್, 14 ಅರ್ಥಗಳಿವೆ. ಹಣ್ಣು, ಗಿಡ, ಎಲೆ, ದ್ರವ, ಸಾರ, ಒಂದು ರಸ, ಕೀವು, ರಸ, ರಸಿಕೆ, ಅಮೃತ, ವಿಷ, ನಂಜು, ಪಾದರಸ, ಚಿನ್ನ, ಆಮೇಲೆ ರುಚಿ, ಸವಿ, ಆನಂದ, ಸಂತೋಷ, ಷಡ್ರಸಗಳು, ಆಮೇಲೆ ಶೃಂಗಾರ ರಸಗಳು, ಆಮೇಲೆ ಇವು 6 ಮತ್ತು 9 ಸಂಖ್ಯೆಗಳ ಎಣಿಕೆಗಳೂ ಸಹ ರಸ ಅಂತಿವೆ ಅಂಥೇಳಿ ಪೂಜ್ಯರಾದಂಥ ವೆಂಕಟ ಸುಬ್ಬಯ್ಯನವರು ಬರೆದಿಟ್ಟಿದ್ದಾರೆ. ಅಂದಮೇಲೆ ಎಷ್ಟೊಂದು ಅದ್ಭುತವಾದಂಥ ಶಬ್ದ ರಸದ ವಾರಿಧಿ. ವಾರಿಧಿ ಅಂತಂದ್ರೆ ತಮ್ಗೆ ಗೊತ್ತೈದೆ, ಸಾಗರ, ಸಮುದ್ರ. ಅಂದರೆ ಈ ಆನಂದದ ಸಾಗರ ಈ ಮಾತು, ಈ ನುಡಿ ಅನ್ನೋದೇನು ಆನಂದದ ಸಾಗರ. ಎಲ್ಲ ರೀತಿಯಲ್ಲಿ, ಸರ್ವರೂಪದಲ್ಲಿ, ಸಮಸ್ತ ಸ್ವರೂಪದಲ್ಲಿ ಈ ಮಾತಿನ ವರ್ಣನೆಯನ್ನು ಅಗಾಧವಾಗಿ ಚಿತ್ರಿಸಿದ್ದಾರೆ. ಮಾತಿನ ವರ್ಣನೆ ಪ್ರಾರಂಭ ಮಾಡ್ತೇನೆ ಕೆಲವು ಚೌಪದಿಗಳನ್ನು. ಪದದಿಂದ ಛಂದಸ್ಸು ತತ್ವಾನುಸಂಧಾನ. ಆಹಾ, ಹಾಲಿನೊಳಗಿನ ತುಪ್ಪ ತಿಲದೆಣ್ಣೆಯಂತೆ, ನುಡಿಯೊಳಡಗಿದ ಅರ್ಥ, ನುಡಿಯೊಳಡಗಿದ ಅರ್ಥ ದೇವ ಕರುಣೆ ಪ್ರಸಾದ, ರಸದ ವಾರಿಧಿ ಮಾತು ಮುದ್ದು ರಾಮ. ವಾಚ್ಯವಾದರೆ ಮಾತು ರಸಸೋರಿ ಹೋಗುವುದೋ, ದುಂದು ನುಡಿ ಧಾಂದಲೆಗೆ ಮೂರ್ಛೆ ಹೋಗುವುದೋ, ವಾಗರ್ಥ ಸಂಯೋಗ ಉಪಮೆ ಜೊತೆ ನಗುತ್ತಿರಲಿ. ಓಹೋ, ವಾಣಿ ವೀಣೆಯ ದನಿಯೋ ಮುದ್ದು ರಾಮ. ದೇವಿ ಸರಸ್ವತಿ ವೀಣೆ ನುಡಿಸ್ತಾ ಇದ್ದಾಳಲ್ಲ, ಆ ರೀತಿಯಾಗಿ ನಿಮ್ಮ ಆ ಮಾತುಗಳು ಹೊರಬೀಳಬೇಕು ಅಂಥೇಳು. ಚಡಿಯೇಟಿ ನಿಂದಾಗ ಮೈಗಾಯ ಮಾಯುವುದು, ವಾಸಿಯಾಗದು ಬೇಗ ಬಿರುನುಡಿಯ ಗಾಯ. ನುಡಿಯ ಚಾಟಿಯ ಮೇಲೆ ಇರಲಿ ಸಂಯಮ ಹಸ್ತ, ಪ್ರೀತಿ ನುಡಿ ಬೆಳಕ ಕುಡಿ ಮುದ್ದು ರಾಮ. ಅಬ್ಬ, ಇನ್ನು ನಮ್ಮ ಮಾತುಗಳನ್ನು ಎಷ್ಟು ಚಂದ ಬರೆದಾನ ಕುಮಾರವ್ಯಾಸ ಅಂತ ಹೇಳ್ತಾನೆ ನೋಡಿ. ಬರದ ಕೃಷ್ಣ ಮೆಚ್ಚುವ ತೆರದಿ ಬರೆದ ಕುಮಾರವ್ಯಾಸ. ಲಿಂಗ ಮೆಚ್ಚಿತು ಅಂತೆ ಶರಣ ಬರೆದಂತೆ, ಅಹುದಹುದು ಎನ್ನುವಂತೆ ರಚನೆ ಇದ್ದರೆ ಚಂದ, ಜೀವ ಸಂಸ್ಕೃತಿ ಮಾತು ಮುದ್ದು ರಾಮ. ಯಾರೋ ಹೇಳಿದ ಮಾತು ಯಾವುದೋ ತನಿವಚನ, ತರುವದೆಮಗತಿ ಮುದವ ತಂಗಾಳಿಯಂತೆ. ಒಳ್ಳೆ ಚಂದಾಗಿ ಮಾತಾಡೋರು. ಸೂರೆಗೊಳ್ಳುವ ಸತ್ವವಿದೆ ಚಂದ ಚಲುನುಡಿಗೆ, ಮಾತು ಸುಖ ಪ್ರೇರಕವೋ ಮುದ್ದು ರಾಮ, ಮಾತು ಸುಖ ಪ್ರೇರಕವೋ ಮುದ್ದು ರಾಮ. ಪೋಲಾಗದಂತೆ ದನಿ ವಹಿಸು ಎಚ್ಚರ ಸತತ. ನಿಮ್ಮ ಮಾತು ಸಹಿತ ಹಾಳಾಗಿ ಹೋಗಬಾರ್ದು, ಎಂಥದ್ದು ಹೊಲಸು ಮಾತಾಡಬಾರ್ದು. ಮರೆ ಕೊಂಕು ಚುಚ್ಚು ನುಡಿ ಚಾಡಿ ಮಾತುಗಳ, ದುಂದು ನುಡಿಯಿಂದಾರು ಗಾಂಭೀರ್ಯ ಗಳಿಸಿಹರೋ ಹೊರಳು ಮೌನದ ಕಡೆಗೆ. ಅಂಥ ಪ್ರಸಂಗದೊಳಗೆ ಸುಮ್ಮನಿದ್ಬಿಡೋಕು ಅಂತ ಮುದ್ದು ರಾಮ. ಮಮತೆ ನುಡಿ ಕುಡಿಯೊಂದು, ಆಹಾ, ಮಮತೆ ನುಡಿ ಕುಡಿಯೊಂದು ಅರಳಿ ಬಾಳಿನ ಜಾಜಿ. ಓಹೋಹೋ, ಸಣ್ಣ ಜಾಜಿ ಹೂ. ಸಾಂತ್ವನದ ಮಾತೊಂದು ಭರವಸೆಗೆ ನಾಂದಿ. ಓಹೋ, ಅನುರಾಗ ಕೆಳೆಯೊಂದು ನಲಿವು ನಿಲುವಿಗೆ ಸ್ಫೂರ್ತಿ, ರಂಬೆಗಾಸರ ಪರ್ಣ ಮುದ್ದು ರಾಮ. ಇದೇ ಭಾವ ಸಂಪತ್ತು ನಾಲಿಗೆಯ ತುದಿಯಲ್ಲಿ, ಮಾತು ಬಂಧನದಂತೆ ಸುಖದ ಸಾಧನವೋ, ನಯ ವಿನಯವಿದ್ದಲ್ಲಿ ಯಾವ ಒತ್ತಡವಿಲ್ಲ, ನುಡಿ ನಾಂದಿ ನೆಮ್ಮದಿಗೆ, ನುಡಿ ನಾಂದಿ ನೆಮ್ಮದಿಗೆ ಮುದ್ದು ರಾಮ. ಎಷ್ಟು ಚಿತವೋ ಅಷ್ಟು ಮಾತಾಡಿದರೆ ಒಳಿತು, ಎಷ್ಟು ಚಿತವೋ ಅಷ್ಟು ಮಾತಾಡಿದರೆ ಒಳಿತು, ಅನಗತ್ಯ ನುಡಿಯಿಂದ ಎದೆ ಬನದಿ ಕಿಚ್ಚು.
ಹೌದ್ರಿ.
ಮೌನ ನೆಲೆಯಲ್ಲಿದೆಯೋ ಇದೆ ಅಲ್ಲಿ ಮುದ ಸೊಗಸು, ಮುದೆ ಅಲ್ಲಿ ಸೊಬಗು, ನುಡಿ ಸಂತನಂತೆ ನೀ ಮುದ್ದು ರಾಮ, ನುಡಿ ಸಂತನಂತೆ ನೀ ಮುದ್ದು ರಾಮ. ಅರೆಗಳಿಗೆ ಸಂವಾದ ಮನ ತಣಿಸಿ ನಲಿದರದು. ಆಹಾ, ಒಮ್ಮ ಮಾತುಕತೆ ಇಷ್ಟು ಚಲೋ ಇರ್ಬೇಕಲ್ಲ. ಮೊಗ್ಗರಳಿ ಕಂಪೆರಳದಿ, ಮೊಗ್ಗರಳಿ ಕಂಪೆರದಿ ಕಂಪೆರೆದು ಜೀವ ತಂದಂತೆ, ಏನೋ ಮಾಂತ್ರಿಕ ಶಕ್ತಿ ಇನಿ ಮಾತಿನೊಡಲಿನಲಿ, ಸವಿಯಾದ ಮಾತಿನಲ್ಲಿ ಎಂಥ ಮಾಂತ್ರಿಕ ಶಕ್ತಿ ಇರ್ತ ಗೊತ್ತಾ? ಜೇನುಣಿಸೋ ನಲ್ವಾತು ಮುದ್ದು ರಾಮ. ಬಿಟ್ಟ ಬಾಣವ ಮತ್ತೆ ಇನ್ನೊಮ್ಮೆ ಬಿಡಲಾರೆ. ಅದು ಹೋಗಿಬಿಟ್ಟಿರ್ತದೆ ಎಲ್ಲಿಯೂ, ಅದು ಹೆಂಗೆ ಸಿಗ್ತದೆ ನಿಂಗೆ ಆ ಬಾಣ? ಇಳಿಗಿಳಿದ ಜಲವನೇ ಮರುತುಂಬಲಾರೆ, ಒಡೆದ ಚಲುಗಡಗೆಯನು ತಿರುಗಿ ಜೋಡಿಸಲಾರೆ. ಅಂಕೆಯಲ್ಲಿಡು ನುಡಿಯ, ಅಂಕೆಯಲ್ಲಿಡು ನುಡಿಯ ಮುದ್ದು ರಾಮ. ಏರದಿರು ವೇದಿಕೆಗೆ ಸಿದ್ಧತೆಯ ಕೊರತೆಯಲಿ. ಮಾತಾಡ್ಲಿಕ್ಕೆ ಹೋಗ್ಬೇಕಾದ್ರೆ ತಯಾರಾಗಿ ಹೋಗ್ಬೇಕು, ಭಾಷಣ ಗೀಷಣ ಮಾಡ್ಬೇಕಾದ್ರೆ. ಅಪಮಾನಗೈಯದಿರು ಶ್ರೀವಾಣಿ ಸಿರಿಗೆ ಅಬ್ಬ, ಅಪಮಾನಗೈಯದಿರು ಶ್ರೀವಾಣಿ ಸಿರಿಗೆ. ಸರಸ್ವತಿ, ಸರಸ್ವತಿ ಅದು ಮಾತಂದ್ರ. ವಾಗ್ಮಿತೆಗೆ ಶ್ರೇಯಸ್ಸು ಪಾಂಡಿತ್ಯ ಬಲದಿಂದ ನುಡಿ ಮುತ್ತಿನಂತಿರಲಿ, ಆಹಾ, ನುಡಿ ಮುತ್ತಿನಂತಿರಲಿ ಮುದ್ದು ನಾಮ.
ಮುದ್ದುರಾಮ.
ಅಲ್ಲ, ಹೇಳಿ ಕೇಳಿ ಇದೆಯೊಂದು ಸತ್ಯ ನುಡಿ, ಮಂಗಳದ ಫಲಶ್ರುತಿ ಕೊನೆಯಾರಾಧನೆ, ಚಿಗುರುವುದು ಇದರಿಂದ ಭೂತಹಿತ ಸದ್ಭಾವ, ಕಥನ ಜೀವನ ಮೌಲ್ಯ ಮುದ್ದು ರಾಮ. ಏನೇನಾದರೂ ಒಳ್ಳೆಯದನ್ನು ಹೇಳಿದ ಮೇಲೆ ಒಂದು ಫಲ ಚೆಂದಾಗಿ ಮಂಗಳ ಮಾಡಬೇಕಂತ, ಅದೇ ಅದರ ಫಲಶ್ರುತಿ. ಅದು ಬಹಳ ಮಹತ್ವ. ಅದು ಭೂತಹಿತ ಅಂದರೆ ಇರುವುದರ ಹಿತವನ್ನು ಅದು ರಕ್ಷಿಸ್ತದ ಅಂತ ಇಲ್ಲಿ ಮುದ್ರಾಮ ಹೇಳ್ತಾ ಇದ್ದಾನೆ. ಆಮೇಲೆ ವಚನ ಜಲ ಲಿಪಿಯಂತೆ ತೇಲಿ ಹೋದರೆ ತಪ್ಪು, ಗಟ್ಟಿಗೊಳ್ಳದಿರೆ ಮಾತು ಅದು ಜಳ್ಳು ಕಾಳು, ಅಂದದ್ದು ಕರಗದೆಯ ಘನಕ್ಕೆ ತಿರುಗುತ್ತಲಿರಲಿ, ನುಡಿಗೆ ಕೂಡಲಿ ಘನತೆ, ನುಡಿಗೆ ಕೂಡಲಿ ಘನತೆ ಮುದ್ದು ರಾಮ. ದುಃಖ ಕಂಡಲ್ಲೆಲ್ಲ, ದುಃಖ ಕಂಡಲ್ಲೆಲ್ಲ ಸಾಂತ್ವನದ ನುಡಿ ಇರಲಿ, ದುಮಾನ ದೂಡಲಿಕೆ ಇರಲಿ ಮೆದು ಮಾತು, ದುಗುಡ ಪರಿಹರಿಸಲಿಕೆ ತುಂಬಾತ್ಮವಿಶ್ವಾಸ, ಧೈರ್ಯ ಮಳೆಗೆರೆಯುತ್ತಿರೋ ಮುದ್ದು ರಾಮ.
ಮಾತಿನಲಿ ತಿರುಳಿನಲಿ ಮನದಿ ನಿಜ ದನಿ ಇರಲಿ, ಕೂಡಿರಲಿ ಅಲ್ಲಿ ನಯಗಾರಿಕೆಯ ಸೊಗಸು. ಕ್ಷೇಮ ಚಿಂತನೆ ಇರಲಿ ಪದ ಪದದ ಬಳಕೆಯಲಿ, ಮೋಡಿ ಮಾಡಲಿ ಮಾತು, ಮೋಡಿ ಮಾಡಲಿ ಮಾತು ಮುದ್ದು ರಾಮ. ನುಡಿ ಸತ್ಯ ಅನವರತ ದಿನದಾಗು ಹೋಗಿನಲಿ. ಆಹಾ, ನುಡಿ ಸತ್ಯ ಅನವರತ ದಿನದಾಗು ಹೋಗಿನಲಿ, ನಿನ್ನ ಈ ನುಡಿ ತುಂಬ ಆಪ್ತವಾಗಿರಲಿ. ಯಾವ ನುಡಿ ಅಪ್ರಿಯವೋ ಆಡದಿರು ಅದ ನೀನು, ನುಡಿಗೇಕೆ ಒರಟುತನ ಮುದ್ದು ರಾಮ. ಒಳಿತ ಗುನುಗುಣಿಸುತ್ತಿರು, ಆಹಾ, ಒಳಿತ ಗುನುಗುಣಿಸುತ್ತಿರು ಶುಭ ನುಡಿಯ ತಿರುನಿರತ. ಯಾವಾಗಲೂ ಒಳ್ಳೆಯದನ್ನು ಮಾತಾಡಬೇಕು, ಶುಭವನ್ನು ಮಾತಾಡಬೇಕು. ಅಸ್ತು ಎನ್ನಲಿ ಇದಕ್ಕೆ ಬಾನ ಸಂಚಾರಿ ಎಂದು ದೇವತೆಯಲ್ಲಿ ಯಾವ ವರ ನೀಡುವಳು. ನುಡಿ ಶೋಭೆ, ನುಡಿ ಶೋಭೆಯೇ ಸತ್ಯ, ನುಡಿ ಶೋಭೆಯೇ ಸತ್ಯ ಮುದ್ದು ರಾಮ. ಇಂದಿನ ಕೊನೆಯ ಚೌಪದಿ. ವಾಣಿ ಶುದ್ಧತೆಯಿಂದ ಸಂಬಂಧ ಬೆಸೆಯುವಿಕೆ, ಶುದ್ಧ ನೀರದು ಎಂತು ದೇಹವರ್ಧನೆಯೋ. ನುಡಿ ಹೇಗೆ ಹಗೆ ನಮಗೋ, ನುಡಿ ಹೇಗೆ ಹಗೆ ನಮಗೋ ಅಂತೆ ನೇಹಿಗ ನಮಗೆ. ನುಡಿ ಮಾತು ಇದು ನಮ್ಮ ಸ್ನೇಹಿತನೇ, ಈ ಸ್ನೇಹಿತನಂತೆ ಉಪಯೋಗ ಮಾಡಬೇಕು ಅಂತ. ಮೃದು ನುಡಿಯಲಿದೆ, ಮೃದು ನುಡಿಯಲಿದೆ ಹಿರಿಮೆ ಮುದ್ದು ರಾಮ, ಮೃದು ನುಡಿಯಲಿದೆ ಹಿರಿಮೆ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ. ನಮಸ್ಕಾರ.